ರಕ್ಷಾ ಅಂಗಡಿಯವರು ಸಿಮೋಡಿಸ್ಕ್ಸು ಅದು ಬಂದು ಬರ್ಕೊಟ್ಟು ಹೋಗಿದ್ದಾರೆ, ಅದನ್ನೇ ಹೊಡಿತಿದ್ವಿ. ಚೆನ್ನಾಗಿ ಕಂಟ್ರೋಲ್ ಆಗೈತೆ ಹುಳ.
ಹಾಂ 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 ಸರ್.
ನಾವೀಗಾಗಲೇ 2 ತಿಂಗಳಿಂದ ಬಿಡಿಸ್ತಾ ಇದ್ವಿ ಕಾಯಿ.
ಹಾಂ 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 ಸರ್.
ಇದು ಫಸ್ಟ್ನೇ ಕಟಾವಲ್ಲ, ಇದು ಆಲೆ 3 ದಿನಕ್ಕೆ ಒಂದು ಪಟ್ಟು ನಾವು ಈಗ ಒಂದು 65 ದಿನಕ್ಕೆ ಸ್ಟಾರ್ಟ್ ಆಗ್ತಿದ್ದು.
ಹಾಂ ಸರ್.
65 ದಿನಕ್ಕೆ ಸ್ಟಾರ್ಟ್ ಆದಮೇಲೆ 3 ದಿನಕ್ಕೆ ಒಂದು ಪಟ್ಟು ಬಿಡಿಸ್ತಲೇ ಇದೀವಿ, ಕಂಟಿನ್ಯೂ ಬಿಡಿಸ್ತಲೇ ಇದೀವಿ.
3 ದಿನಕ್ಕೊಮ್ಮೆ ಕಂಟಿನ್ಯೂ ಹರಿತಾ ಇದ್ದೀರಿ. ಹಾಂ ಸರ್.
ಇದೇನು ಖರ್ಚು ಕಡಿಮೆ ಬಂದೈತೆ ನಮಗೆ, ಖರ್ಚು ಕಡಿಮೆ ಬಂದೈತೆ ಅಂತ ಏನು ಜಾಸ್ತಿ ಬಂದಿಲ್ಲ.
ಹಾಂ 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 ಸರ್. ಹಾಂ ಸರ್. ಹಾಂ ಸರ್.
ಚೆನ್ನಾಗಿ ಲಾಭ ಆಗ್ತೈತೆ ಸರ್ ಇದು.
ಹಾಂ ಸರ್.
3 ದಿನಕ್ಕೆ ಒಂದು ವಾರದಲ್ಲಿ 140 ಚೀಲ ಬಿಡಿಸಿದ್ವಿ ಹೈಯೆಸ್ಟ್ ಅಂದ್ರೆ
ಒಂದು ವಾರಕ್ಕೆ 140 ಚೀಲ.
140 ಚೀಲ ಬಿಡಿಸಿದ್ವಿ.
ಹಾಂ ಹಾಂ ಹಾಂ.
ಆವಾಗ ಒಂದು 700-800 ರೂಪಾಯಿ ರೇಟ್ ಇತ್ತು.
ಹಾಂ, ಅವಾಗ 700 800. ಸರ್ ನಮಸ್ತೆ, ಯಶಸ್ವಿ ಕೃಷಿ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ.
ನಮಸ್ತೆ.
ಸರ್, ನೀವು ಇಲ್ಲೇನು badanekayi ಬೆಳೆದಿದ್ದೀರಲ್ಲ, ಸ್ವಲ್ಪ ನಮ್ಮ ವೀಕ್ಷಕರಿಗೆ ಇದು ಯಾವ ಒಂದು ತಳಿ ಮತ್ತು ಇದ್ರದ್ದು ಮೇಂಟೆನೆನ್ಸ್ ಎಲ್ಲ ಯಾವ ಥರ ಮಾಡಿದ್ರಿ, ಇದನ್ನು ಹಚ್ಚುವಾಗ ಸ್ಟಾರ್ಟಿಂಗು ಭೂಮಿ ಸಿದ್ಧತೆನೆಲ್ಲ ಯಾವ ಥರ ಮಾಡ್ಕೊಂಡ್ರಿ, ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಇದು ರಾಂಪುರ badanekayi ಅಂತ ಇದ್ರ ತಳಿ ಹೆಸರು.
ಹಾಂ ಸರ್.
ಇದು ನಮ್ಮದು ಕ್ಯಾದಿಗೆರೆ,
ಹಾಂ ಸರ್.
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ ಸರ್.
ಇದು ನಾವು ಇದು ರಾಂಪುರ ತಳಿ ಅಂತ badanekayi ಹಾಕಿದ್ವಿ.
ಹಾಂ ಸರ್.
ಚೆನ್ನಾಗಿ ಬಂದಿದೆ ಇದು.
ಹಾಂ ಸರ್.
ನಾವು ಆಲೇ 2 ತಿಂಗಳಿಂದ ಕಾಯಿ ಬಿಡಿಸ್ತಿದ್ವಿ.
ಈಗ 2 ತಿಂಗಳಾಯ್ತು ಸರ್ ಕಟಾವು ಮಾಡಿ.
ಇದನ್ನು ನಾವು ಬರೇ ಹೂ ಬೆಳೆಗಾರರು, ನಾವೇನೋ ಹೊಸ್ದಾಗಿ ಹಾಕಿದ್ವಿ, ಆದ್ರೆ ಚೆನ್ನಾಗಿ ಬಂದೈತೆ. ನಾವು ಚೆನ್ನಾಗಿ ಒಂದು ಫಸ್ಟ್ಗೆ ಕುರಿ ಮಂದೆ ತರಿಸಿದ್ವಿ ಇದಕ್ಕೆ, ಒಂದು ತಿಂಗಳು ಕುರಿ ಮಂದೆ ತರಿಸಿದ್ವಿ.
ಹಾಂ ಸರ್. ಹಾಂ ಸರ್.
ಆಮೇಲೆ ಎಲ್ಲ ಹೊಲ ಎಲ್ಲ ಬೇಸಾಯ ಎಲ್ಲ ಮಾಡಿಸಿ ಹಂಗೆ ರೋಡ್ ರೋಡಿಸಿ ಹಂಗೆ ನೆಲದಾಗನೇ 6 ಅಡಿಗೊಂದು ದಾಯ ಮಾಡ್ಕೊಂಡು ಟೇಪ್ ಎಳೆದಿದ್ದೀವಿ.
ಹಾಂ ಸರ್. ಹಾಂ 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 ಸರ್.
ಲ್ಯಾಟ್ರಲ್ ಇನ್ಲೈನ್ ಲ್ಯಾಟ್ರಲ್ ಎಳೆದಿದ್ದೀವಿ 6 ಅಡಿಗೆ.
ಇನ್ಲೈನ್. ಹಾಂ ಸರ್.
ಸಸಿ ಒಂದು ಇದು 1.75 ಎಕರೆಗೆ ಒಂದು 15,000 ಸಸಿ ಹಾಕಿದ್ವಿ ನಾವು.
ಹಾಂ ಸರ್.
ಒಂದು ಜಿಗ್ ಜಾಗ್ ಟೈಪಲ್ಲಿ ಒಂದು 15,000 ಸಸಿ ಹಾಕಿದ್ವಿ, ಒಂದು ಕಾಲು ಅಡಿಗೆ ಒಂದು ಸಸಿ ಹಾಕಿದ್ವಿ.
ಹ್ಞೂ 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 ಒಂದು ಕಾಲಡಿಗೆ ಒಂದು ಸಸಿ ಹಾಕಿದ್ರಿ. ಸೊ ಇಲ್ಲಿ ನೀವು ಮಾಡಿರೋದೆಲ್ಲ ಎಷ್ಟು ಎಕರೆ ಸರ್?
ಸಸಿ ಹಾಕಿದ್ವಿ.
ಇದಷ್ಟು ಸೇರಿದ್ರೆ ಇದಷ್ಟು ಸೇರಿ 1.75 ಎಕರೆ.
ಇದು 1.75 ಎಕರೆ ಇದು badanekayi ಇರೋದು, 1.75 ಎಕರೆ.
ಹಾಂ ಸರ್. ಸರ್, ಈಗ 1.75 ಎಕರೆಗೆ ನೀವೇನು ಜಿಗ್ಜಾಗ್ ಟೈಪಲ್ಲಿ ಹಾಕಿದೀನಿ ಅಂತ ಹೇಳಿದ್ರಲ್ಲ, ಸೊ ಟೋಟಲ್ ಆಗಿ ಎಷ್ಟು ಸಸಿಗಳು ಕುತ್ಕೊಂಡದ ಸರ್ ಇವು?
ಹಾಂ, ಇದಕ್ಕೊಂದು 15,000 ಸಸಿ ಕುಂತೈತಿ.
15,000 ಸಸಿ ಕುತ್ಕೊಂಡದಾವೆ.
15,000.
ಅಂದರೆ ನೀವು ಇಲ್ಲೇ ನರ್ಸರಿ ಕೊಟ್ಟು ಇದು ಮಾಡಿಸಿದ್ರಿ?
ಇಲ್ಲ, ಒಂದು ಚಳ್ಳಕೆರೆಗೆ ನರ್ಸರಿಗೆ ಹೇಳಿದ್ವಿ, ಅವರೇ ತಂದು ಕೊಟ್ಟಿದ್ರು, ಹಾಕಿದ್ವಿ.
ಹಾಂ ಸರ್. ಹಾಂ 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 ಸರ್. ಅಂದರೆ ಸಸ್ಯ ನೀವು ಅಲ್ಲೇ ಆರ್ಡ್ರ್ ಕೊಟ್ಟಿದ್ರಿ.
ಹಾಂ, ಆರ್ಡ್ರ್ ಕೊಟ್ಟು ತರಿಸಿದ್ವಿ.
ಯಾವ್ದಿದು ಅಂತಂದು ಹೇಳಿದ್ರಿ?
ಇದು ರಾಂಪುರ badanekayi.
ರಾಂಪುರ badanekayi. ಹಾಂ ಸರ್, ಇದ್ದಾವೆ. ಸೊ ನಿಮಗೆ ಇದ್ರದ್ದು ಮೇಂಟೆನೆನ್ಸ್ ಎಲ್ಲ ಯಾವ ಥರ ಸರ್? ಅಂದರೆ ರೋಗ ಏನಾದರೂ ಜಾಸ್ತಿ ಬೀಳುತ್ತಾ?
ಇದಕ್ಕೆ ಹುಳ ಜಾಸ್ತಿ ಬಿಡುತ್ತೆ, ಆಮೇಲೆ ಟ್ರಿಪ್ಸು ಮೈಟ್ಸು ಬೀಳುತ್ತೆ.
ಹಾಂ ಸರ್. ಥ್ರಿಪ್ಸು ಮೈಟ್ಸು. ಹಾಂ ಸರ್.
ಅದಕ್ಕೆ ನಾವು ಈಗೆಲ್ಲ ಮೊದಲು ಕೊರಾಜಿನ್ನು ಅದು ಹೊಡಿತಿದ್ವಿ.
ಹಾಂ ಸರ್.
ಮತ್ತೆ ಇದು ಶಾರ್ಪ್ ಸೊಳ್ಳೆಗೆ ಶಾರ್ಪ್ ಪೌಡ್ರ್ ಹೊಡಿತಿದ್ವಿ.
ಹಾಂ ಸರ್.
ಈಗ ಸಿಮೋಡಿಸ್ ಹೊಡಿತಿದ್ವಿ.
ಸಿಮೋಡಿಸ್.
ಹ್ಮ್.
ಹಾಂ ಸರ್.
ನಮಗೆ ರಕ್ಷಾ ಅಂಗಡಿಯವರು ಸಿಮೋಡಿಸ್ ಅದು ಬಂದು ಬರ್ಕೊಟ್ಟು ಹೋಗಿದ್ದಾರೆ, ಅದನ್ನೇ ಹೊಡಿತಿದ್ವಿ. ಚೆನ್ನಾಗಿ ಕಂಟ್ರೋಲ್ ಆಗೈತೆ ಹುಳ.
ಹಾಂ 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 ಸರ್.
ಹ್ಞೂ.
ಒಟ್ಟು ಎಲ್ಲ ಹುಳ ಎಲ್ಲ ಕಂಟ್ರೋಲ್ ಆಗಿದೆ.
ಹುಳ ಕಂಟ್ರೋಲ್ ಆಗೈತೆ.
ಹಾಂ ಸರ್.
ನಾವೀಗಾಗಲೇ 2 ತಿಂಗಳಿಂದ ಬಿಡಿಸ್ತಾ ಇದ್ವಿ ಕಾಯಿ.
ಹಾಂ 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 ಸರ್. ಸರ್, ಈಗ ಒಂದು ಎಕರೆಗೆ ನೀವೇನು 15,000 ಸಸೆ, 1.75 ಎಕರೆಗೂ 15,000 ಸಸೆ ಅಂತಂತ ಹೇಳಿದ್ರಿ.
ಹ್ಞೂ ಹ್ಞೂ.
ಸೊ ಇವತ್ತು ಫಸ್ಟ್ನೇ ಕಟಾವು, ಎರಡನೇ ಕಟಾವು ನೀವು ಇವತ್ತು ಮಾಡ್ತಾ ಇರೋದು?
ಇದು ಫಸ್ಟ್ನೇ ಕಟಾವಲ್ಲ, ಇದು ಆಲೆ 3 ದಿನಕ್ಕೊಂದು ಪಟ್ಟು ನಾವು ಈಗ ಒಂದು 65 ದಿನಕ್ಕೆ ಸ್ಟಾರ್ಟ್ ಆತಿದು.
ಹಾಂ ಸರ್.
65 ದಿನಕ್ಕೆ ಸ್ಟಾರ್ಟ್ ಆದಮೇಲೆ 3 ದಿನಕ್ಕೊಂದು ಪಟ್ಟು ಬಿಡಿಸ್ತಲೇ ಇದೀವಿ.
3 ದಿನಕ್ಕೊಮ್ಮೆ ಕಂಟಿನ್ಯೂ ಹರಿತಾ ಇದ್ದೀರಿ.
ಕಂಟಿನ್ಯೂ ಬಿಡಿಸ್ತಲೇ ಇದೀವಿ.
ಹಾಂ ಸರ್. ಸರ್, ಈಗ 1.75 ಎಕರೆಗೆ ಇದು ಖರ್ಚು ಎಷ್ಟು ಬಂದಿರ್ಬೋದು ಸರ್ ಅಂದಾಜು?
ಖರ್ಚು ನಮಗೇನು ಇದು ಗೊಬ್ಬರ ತಾಕತ್ತಿತ್ತಲ್ಲ ನೆಲ, ಇದೇನು ಖರ್ಚು ಕಡಿಮೆ ಬಂದೈತೆ ನಮಗೆ.
ಹಾಂ ಸರ್. ಹಾಂ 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 ಸರ್.
ಖರ್ಚು ಕಡಿಮೆ ಬಂದೈತೆ ಅಂತ ಏನು ಜಾಸ್ತಿ ಬಂದಿಲ್ಲ.
ಹಾಂ ಸರ್. ಹಾಂ ಸರ್.
ಹ್ಞೂ, ಚೆನ್ನಾಗಿ ಲಾಭ ಆಗ್ತೈತೆ ಸರ್ ಇದು.
ಹಾಂ ಸರ್.
2 ತಿಂಗಳಿಂದ 3 ದಿನಕ್ಕೊಂದು ಪಟ್ಟು.
3 ದಿನಕ್ಕೊಂಪಟ್ಟು 2 ತಿಂಗಳಿಂದ ಸುಮ್ಕ ಹರಿತಾನೆ ಇದೀರಿ.
ಹ್ಞೂ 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 ಹ್ಞೂ.
ಹಾಂ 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 ಸರ್. ಸರ್, ಈಗ ಟೋಟ್ಲ್ ಇದು ಅಷ್ಟಕ್ಕೂ ಎಷ್ಟು ಖರ್ಚು ಮಾಡಿದಿರಿ ಸರ್?
ಒಂದು 10 ಕಟಿಂಗ್ ಮ್ಯಾಲೆ ಆಗೈತಿ ಇದು. ಅಲ್ಲಿ 10-15 ಕಟಿಂಗ್ ಮ್ಯಾಲೆ ಆಗೈತಿ.
ಅಲ್ಲ ಸರ್, ಖರ್ಚು ಎಲ್ಲ ಡ್ರಿಪ್ ಲೈನ್ ಬಂತು, ಸಸಿ ಬಂತು, ಗೊಬ್ಬರ, ಔಷಧಿ ಎಲ್ಲ ಅನ್ನತ್ತಿಗೆ ಎಷ್ಟು ಖರ್ಚು ಬಂದದ್ದು ಸರ್?
ಹ್ಞೂ. ಹಾಂ, ಎಲ್ಲ ಇದು ಅವತ್ತಿಂದ ಅವತ್ತು ಖರ್ಚು. ನಾವು ಈಗ ಆದಾಯ ಬರ್ತೈತಲ್ಲ ಅವಾಗಲೇ ಔಷಧಿ ತಂದು ಹೊಡಿತೀವಿ, ಅದೇನು ಲೆಕ್ಕ ಇಟ್ಟಿಲ್ಲ ನಾವು.
ಕೌಂಟ್ ಇಟ್ಟಿಲ್ಲ.
ಹಾಂ, ಫಸ್ಟ್ಗೆ ಸಸಿ ಹಾಕಿರೋದು ಡ್ರಿಪ್ಪು ಅದೆಲ್ಲ ಸೇರಿ ಏನು ಒಂದು 50,000 ಬಂದಿರ್ಬೋದು.
ಒಂದು 50,000 ಖರ್ಚು ಬಂದೈತೆ.
ಬಂದಿರ್ಬೋದು.
ಹಾಂ ಸರ್. ಹಾಂ ಸರ್, ಈಗೆಲ್ಲ ರೇಟ್ ಯಾವ ಥರ ಐತೆ ಸರ್?
ರೇಟ್ ಈಗ 1,300, 1,200, 2,000 ರೂಪಾಯಿಗೆ ಐತೆ ಸರ್ ಒಳ್ಳೆ ಕಾಯಿ.
ಒಳ್ಳೆ ಕಾಯಿ.
ನಮ್ದು ಆಲೆ ಇದು ಸೆಕೆಂಡ್ ಟ್ರಿಪ್ ಕೊಯ್ಲು ಬಂದೈತಲ್ಲ, ಮಳೆ ಬಂದ್ಮೇಲೆ ಹೊಸ ಚಿಗುರು ಬಂದು ಹೂವು ಹಿಡಿದು ತಿರು ಬಂದಿರೋದ್ರಿಂದ ಇದಕ್ಕೊಂದು 200 ರೂಪಾಯಿ 300 ರೂಪಾಯಿ ಕಡಿಮೆ ಇರುತ್ತೆ.
ಹಾಂ ಸರ್. ಹ್ಞೂ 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 ಹ್ಞೂ.
ಹ್ಞೂ.
ಸರ್, ಅಂದರೆ ನೀವು ಇದನ್ನೆಲ್ಲ ಮಾರ್ಕೆಟಿಂಗ್ ಎಲ್ಲ ಎಲ್ಲಿ ಕಳಿಸ್ತಾ ಇದೀರಿ ಇದನ್ನ ಕಾಯಿ?
ಮಾರ್ಕೆಟಿಂಗ್ ನಾವು ದುರ್ಗಾನೇ.
ಇಲ್ಲೇ ದುರ್ಗಾ ಮಾರ್ಕೆಟ್ಗೆ ಬಿಡ್ತಾ ಇದೀರಿ.
ಹ್ಞೂ, ದುರ್ಗ ದುರ್ಗ. ಹ್ಞೂ, ಒಂದು ತಡಿ ಎರಡು ತಡಿ ಚಳ್ಳಕೆರೆಗೆ ಹೋಗಿದ್ವಿ, ಈಗ ದುರ್ಗಕ್ಕೆ ಕಳಿಸ್ತೀವಿ.
ಹಾಂ ಸರ್. ಹಾಂ ಸರ್.
ಹ್ಞೂ ಹ್ಞೂ
ಸರ್, ಈಗ ನೀವು ಹೇಳಿದ್ರಿ ರೋಗ ಅಂತ ಬಂದರೆ ಇದರಲ್ಲಿ ಥ್ರಿಪ್ಸು, ಮೈಟ್ಸು ಮತ್ತು ಈ ಥರದ್ದಷ್ಟೇ ರೋಗ, ಕಾಂಡ ಕೊರಕದ ಹುಳ ಈ ಥರದ್ದಷ್ಟೇ ಬರ್ಬೋದು ರೋಗ ಅಂತ ಹೇಳಿದ್ರಿ.
ಹ್ಞೂ. ಇದು ಕಾಂಡ ಕೊರಿಯ ಹುಳ. ಹ್ಞೂ ಹ್ಞೂ, ಅಷ್ಟೇ ಬರೋದು ಇದು. ಹಾಂ ಹಾಂ.
ಸೊ ಅದು ಬಿಟ್ಟರೆ ಮತ್ತೆ ಬೇರೆ ಬುಡ ಕೊಳೆಯೋದು ಆ ಥರದ ರೋಗಗಳು ಅಂಥದ್ದೆಲ್ಲ ಏನಿಲ್ಲ.
ಇಲ್ಲ, ಇದ್ರಾಗೆ ನಮಗೆ ಅದು ಬಂದಿಲ್ಲ, ಅದು ಬಂದಿಲ್ಲ ಇದಕ್ಕೆ.
ಹಾಂ ಸರ್. ಓಕೆ. ಮತ್ತೆ ಸರ್, ಈಗ ನೀವು ಒಂದು ಕಟಾವಿಗೆ ನಿಮಗೆ ಎಷ್ಟು ಕಾಯಿ ಇಳುವರಿ ಸಿಗ್ತಾ ಇದೆ ಸರ್?
ಹಾಂ, ಇದು ಒಂದು ಸರಿಗೆ ನಮಗೆ ಸ್ಟಾರ್ಟಿಂಗ್ ಎಲ್ಲ ಒಂದು 10-15 ಸಿಕ್ತು. ಆಮೇಲೆ ಒಂದು 15 ದಿನ ಆದಮೇಲೆ ಒಂದು 3-3 ದಿನಕ್ಕೆ ಒಂದು ವಾರದಲ್ಲಿ 140 ಚೀಲ ಬಿಡಿಸಿದ್ವಿ ಹೈಯೆಸ್ಟ್ ಅಂದ್ರೆ
ಹಾಂ ಸರ್. ಒಂದು ವಾರಕ್ಕೆ 140 ಚೀಲ.
140 ಚೀಲ ಬಿಡಿಸಿದ್ವಿ.
ಹಾಂ ಹಾಂ ಹಾಂ
ಅವಾಗ ಒಂದು 700-800 ರೂಪಾಯಿ ರೇಟ್ ಇತ್ತು.
ಹಾಂ, ಅವಾಗ 700 800 ರೇಟ್ ಇತ್ತು.
ಹ್ಞೂ ಹ್ಞೂ.
ಸೊ ಈಗೇನು ನೀವು ಕಾಯಿ
ಈಗ ಮತ್ತೆ ಶುರು ಆಗೈತೆ, ಮತ್ತೆ ಜಾಸ್ತಿ ಆಗ್ತೈತಿ ಈಗ, ಮತ್ತೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇಲ್ಲಿಂದ ಇನ್ನೂ ಎಷ್ಟು ತಿಂಗಳ ತನಕ ನೀವು
ಈಗ ಕಡಿಮೆ ಆಗಿತ್ತು ಆಲೆ 5-3 ಪ್ಯಾಕೆಟ್ ಬಂದುತ್ತೆ, ಈಗ ಆಲೆ 25-30 ಬಿಡಿಸ್ತಾ ಇದ್ವಿ ಈಗ ಆಲೆ.
ಈಗಲೇ ಮತ್ತೆ 25?
ಹ್ಞೂ, ಮತ್ತೆ 3 ದಿನಕ್ಕೆ 25 ಪ್ಯಾಕೆಟ್ ಬಿಡಿಸ್ತಾ ಇದ್ವಿ.
ಹ್ಞೂ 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 ಹ್ಞೂ.
ಹ್ಞೂ
ಸರ್, ಈಗ ನೀವು ಹೇಳಿದ್ರಿ ಸುಮಾರು ಈಗ 2 ತಿಂಗಳಿಂದ ನಾವು ಕಾಯಿ ಕಂಟಿನ್ಯೂಸ್ ಕಟಾವು ಮಾಡ್ತಾನೆ ಇದೀವಿ ಅಂತಂದೇಳಿ.
ಹ್ಞೂ ಹ್ಞೂ ಹ್ಞೂ.
ಸೊ ಇಲ್ಲಿವರೆಗೂ ನಿಮಗೆ ಇದರಿಂದ ಆಗಿರೋಂಥದ್ದು 4 ಲಕ್ಷ ರೂಪಾಯಿ ಅಂತ.
ಒಂದು 4 ಲಕ್ಷ ರೂಪಾಯಿ ಅದ, 4 ಲಕ್ಷ ರೂಪಾಯಿ ಪಟ್ಟಿ ಆಗೈತಿ.
4 ಲಕ್ಷ ರೂಪಾಯಿ ಪಟ್ಟಿ ಆಗೈತೆ. ಎಲ್ಲ ಕೂಲಿರ್ತು ಎಲ್ಲ ತೆಗೆದ ಎಲ್ಲ ಸೇರ್ಕೊಂಡೆ ಒಟ್ಟು ಅಂದ್ರೆ ಟೋಟಲ್ ಆಗಿರೋದು 4 ಲಕ್ಷ.
ಕೂಲರ್ದೆಲ್ಲ ಸೇರಿ. 4 ಲಕ್ಷ ಆಗೈತಿ.
ಹಾಂ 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 ಸರ್. ಸರ್, ಈಗ ಮತ್ತೆ ಇದರಲ್ಲಿ ಬೇರೆ ಇನ್ನು ನೀವು ಭೂಮಿನ ಸಿದ್ಧತೆ ಮಾಡ್ಕೊಂಡ್ರಲ್ಲ, ಸ್ಟಾರ್ಟಿಂಗ್ ಏನೇನ ಅಂತ ಏನಿಲ್ಲ, ಗೊಬ್ಬರ ಆ ಥರ ಏನಿಲ್ಲ?
ಅದೇ ಅದೇ ಒಂದ್ ಸರಿ ನಾವು ಗೌರ್ಮೆಂಟ್ ಗೊಬ್ಬರ ಹಾಕಿದ್ವಿ ಅಷ್ಟೇ.
ಹಾಂ ಸರ್.
ಒಂದ್ ತಡಿ ಎರಡು ಸರಿ ಗೌರ್ಮೆಂಟ್ ಗೊಬ್ಬರ ಹಾಕಿದ್ವಿ. ನಾವು ಪ್ರತಿ ಸರಿಗೆ ಸಾಲಿಬಲ್ಲ ಅವೆಲ್ಲ ಬಿಡ್ತಿರ್ತೀವಿ.
ಹಾಂ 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 ಸರ್. ಹಾಂ, ಅಂದರೆ ವಾಟರ್ ಸಾಯಿಲಬಲ್ ಅಂಥವೆಲ್ಲ ಕೊಡ್ತಾ ಇದ್ರಿ.
ವಾಟರ್ ಸಾಲಿಬಲ್ ಬಿಡ್ತಿರ್ತೀವಿ, ಮೊಕ್ಕಟ್ಟಕ್ಕೆ, ಕಾಯಿ ಸೈಜ್ ಆಗಕ್ಕೆ ಅದೆಲ್ಲ ಬಿಡ್ತಿರ್ತೀವಿ.
ಹಾಂ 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 ಸರ್. ಇದು 1261 ಈ ಥರದವು.
ವಾರಕ್ಕೊಂದ್ಸರಿ ನಾವು ಸ್ಪ್ರೇ ಮಾಡ್ತೀವಿ ಹುಳುಕ್ಕೆ ಅದಕ್ಕೆಲ್ಲ.
ಹಾಂ ಹಾಂ, ಒಟ್ಟು ಸ್ಪ್ರೇಗಳು ಅವನ್ನೆಲ್ಲ ಕರೆಕ್ಟಾಗಿ ಕಂಟಿನ್ಯೂಸ್ ಬಿಡ್ಬೇಕು.
ಕಂಟಿನ್ಯೂ ಇರೋದಕ್ಕೆ ಗಿಡ ಚೆನ್ನಾಗೈತೆ ನೋಡ್ರಿ. 2 ತಿಂಗಳಾದ್ರೆ ಎಷ್ಟು ಚೆನ್ನಾಗೈತಿ.
ಹೌದು ಸರ್, ಗಿಡ ಮಾತ್ರ ಶಿಸ್ತು, ಒಬ್ಬ ಮನುಷ್ಯನಿಗೆ ಎದೆ ಮಠ ಶಿಸ್ತು, ಎದೆ ಮಠ ಐತೆ ಸರ್ ಇದು.
ಹ್ಮ್ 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 ಒಂದೊಂದು ಹತ್ರ 5.5 6 ಅಡಿ ಬೆಳ್ದೈತಿ.
ಗಿಡ ಒಳ್ಳೆ ಒಳ್ಳೆ ಬೆಳವಣಿಗೆ ಬಂದದ ಸರ್. ಹೌದೌದೌದು, ಹೈಟ್ ಐತೆ ಸರ್. ಅಂದ್ರೆ ಗಿಡ ಹೈಟ್ ಐತೆ.
ಹಾಂ ಹಾಂ.
ಹಿಂಗೆ ಹೈಟ್ ಇತ್ತು, ಹಿಂಗ್ ಒಳ್ಳೆ ಗಿಡ ದಷ್ಟ ಪುಷ್ಟವಾಗಿತ್ತಂದ್ರೆ.
ಸೊ ಹಿಂಗೆ ಹೆಲ್ತಿಯಾಗೆ ಭಾಳ ದಿನ ಯಾರ ಹೊಲ್ದಾಗೂ ಗಿಡ ಇರಲ್ಲ.
ಹೌದೌದು.
ನಮ್ಮ ಇದ್ರಾಗೆ ಚೆನ್ನಾಗೈತಿ. ಮಳೆ ಬಂದ್ಮೇಲೆ ಇನ್ನೂ ಭಾಳ ಚೆನ್ನಾಗಾಗಿದೆ.
ಹಾಂ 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 ಸರ್. ಅಂದ್ರೆ ನಾವು ಅಂದ್ರೆ ನೀವು ಕುರಿ ಮಂದೆ ಓಡಿಸಿದ್ರಲ್ಲ, ಅದ್ರದ್ದು ಪ್ಲಸ್ ಪಾಯಿಂಟ್.
ಅದು ಗೊಬ್ಬರನೇ, ಅದು ಗೊಬ್ಬರ, ಅದೇ ಅನುಕೂಲ ನಮಗೆ.
ಹೌದು, ಮೇನ್ ಅದೇ. ಹೌದು ಹೌದು ಸರ್.
ಈ ನೆಲನ ಒಂದ್ ಸ್ವಲ್ಪ badanekayi ಬೆಳೆಯಕ್ ಚೆನ್ನಾಗೈತಿ. ಇದು ಒಂದ್ ಸ್ವಲ್ಪ ಕರ್ಲು ತರ ಐತಲ್ಲ, badanekayi ಬೆಳೆಯಕ್ ಒಳ್ಳೆ ನೆಲ.
ಹಾಂ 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 ಸರ್. ಸರ್, ಅಂದ್ರೆ ನೀವು ಯಾವಾಗ್ಲಾದ್ರೂ ಮೊದಲೆಲ್ಲ ಹಿಂಗೆ ತರಕಾರಿ ಬೆಳೆ ಬೆಳೀತಾ ಇದ್ದೀರಾ?
ಮೊದ್ಲು ನಾವೆಂದು ಬೆಳೆದಿಲ್ಲ, ನಾವು ಬರೇ ಹೂ ಬೆಳೆಗಾರರು.
ಹೌದು, ನಿಮ್ದು ಮಗ ಅವರು ಒಂದು ನಮ್ಮ ಇದರಲ್ಲಿ ಮಾತಾಡಿದ್ದಾರೆ.
ನಾವ್ ಯಾವ ನಮ್ದು ನರ್ಸರಿ ಐತಿ ಹೂವಿನ ಸಸಿದು.
ಹೌದು
ನಮ್ದು ಯಾವಾಗ್ಲೂ 2 ಎಕರೆ ಹೂವು ಇರುತ್ತೆ.
ಹೌದೌದು. ಅಂದ್ರೆ ನೀವೆಲ್ಲ ಯಾವಾಗ್ಲೂ ಕಂಟಿನ್ಯೂಸ್ ಹೂವಿನ ಬೆಳೆಗಾರರೇ ನೀವು.
ವರ್ಷ ಪೂರ ಹೂವು ಇರುತ್ತೆ ನಮ್ದು.
ಹಾಂ, ಇದೇನು ಈ ವರ್ಷ ಇದನ್ನ ಮಾಡಿ.
ಈ ವರ್ಷ ನೋಡೋಣ, ಈ ನೆಲದಾಗೆ ಮಳೆ ಬಂದ್ರೆ ನೀರ್ ನಿಂತ್ಕೊಳತ್ತಲ್ಲ, ಅದಕ್ಕೆ ಬದನೆ ಕಡ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಇದು ನಮಗೆ ಸಕ್ಸಸ್ ಆಗೈತಿ.
ಹೌದು ಸರ್. ಸರ್, ಅಂದ್ರೆ ಈಗ ಅರ್ದ್ರದ್ದು ಇವತ್ತು ಅರ್ದ್ರದ್ದು ಎಷ್ಟು ಸರ್ ಕಾಯಿ?
ಒಂದ್ 25 ಚೀಲ ಅರ್ಧರಿ.
ಎಲ್ಲಿ ಅಲ್ಲಿದಾವಲ್ಲ ಅವೇನು ಸರ್?
ದಪ್ಪ ಉಳ್ಕ ತೆಗೆದು ಒಂದ್ 25 ಚೀಲ ಬಂದದ.
ಹಾಂ ಸರ್, ಎಲ್ಲ ಆರಿಸಿ ಎಲ್ಲ ತೆಗೆದು ಉಳಿದಿರೋದಷ್ಟು.
ಆರ್ಸ್ ಐಟಮ್ ಮಾಡಿ ಬಂದಿದೆ.
ಹಾಂ ಸರ್. ಸರ್, ಅಂದ್ರೆ ಇದು ಇಲ್ಲೇ ದುರ್ಗಾ ಮಾರ್ಕೆಟ್ಗೆ?
ದುರ್ಗಕ್ಕೆ ಬಿಡ್ತೀವಿ ನಾವು.
ಹಾಂ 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 ಸರ್, ಈಗ ಎಷ್ಟಂದ್ರೆ 25 ಪ್ಯಾಕೆಟ್ ಆಗಿದಾವಂದ್ರೆ?
25 ಪ್ಯಾಕೆಟ್.
ಹಾಂ ಹಾಂ. ಅಂದ್ರೆ ಸರ್, ಒಂದು ಪ್ಯಾಕೆಟ್ ಎಷ್ಟು ಕೆಜಿ ಬರ್ಬೋದು ಸರ್ ಅಂದಾಜು?
35 ಬರ್ಬೋದು, 35.
ಒಂದು ಪ್ಯಾಕೆಟ್ 35 ಕೆಜಿ ಬರ್ತವೆ.
35 ಕೆಜಿ ಬರ್ತದೆ.
ಅಂದ್ರೆ ಈಗ ಪ್ರೆಸೆಂಟ್ ರೇಟ್ ಅಂದ್ರೆ?
ರೇಟು ಈಗ ಪ್ರೆಸೆಂಟು 1000 1200 ಐತೆ.
ಅಂದ್ರೆ 35 ಕೆಜಿ ಚೀಲಕ್ಕೆ.
1200 ಐತೆ.
ಹಾಂ ಸರ್.
ನಮ್ಮದು ಸೆಕೆಂಡ್ ಕಾಯಿ ಆಗಿರೋದ್ರಿಂದ.
ಹಾಂ ಸರ್.
ಅದೇ ಫ್ರೆಶ್ ಬಂದ್ರದ್ರೆ ಈಗ 1800 2000 ರೂಪಾಯಿವರೆಗೂ ಐತಿ.
ಹಾಂ ಹಾಂ ಹಾಂ. ಅಂದ್ರೆ ಫ್ರೆಶ್ ಐಟಮ್ ಅಂದ್ರೆ ಈಗ ಸ್ಟಾರ್ಟಿಂಗ್ ಕೊಯ್ಲು ಆಗ್ತಿರ್ತತಲ್ಲ ಅದು.
ಸ್ಟಾರ್ಟಿಂಗ್. ಹಾಂ
ಹಾಂ ಹಾಂ ಹಾಂ ಹಾಂ. ಎಷ್ಟೈತೆ ಅಂತ ಸರ್? 2000
ಹಾಂ 2000 ರೂಪಾಯಿವರೆಗೂ ಐತಿ.
ಸರ್. ಅಂದ್ರೆ ಈ ವೆರೈಟಿಗಳಾಗ ಏನಾರ ಚೇಂಜಸ್ ಬರ್ತಾವ? ಕೆಂಪು ಬದ್ನಿಗೆ ಏನಾರ ರೇಟ್ ಚೇಂಜು ಆ ಥರ ಏನಾರ ಇರುತ್ತಾ?
ನಮಗೆ ಅದೆಲ್ಲ ಕೆಂಪು badane ಅದೆಲ್ಲ ಕಡಿಮೆ ಇರುತ್ತೆ ಅದು.
ಹಾಂ,
ನಮ್ಮ ದುರ್ಗದಲ್ಲಿ ಇದು ಇದೇ ಓಡೋದು badanekayi, ಈ ರಾಂಪುರ badanekayi ಅಂತಾರಲ್ಲ ಇದೆ.
ಯಾವುದು? ರಾಂಪುರ್ badanekayi ಒಂದು ಚೀಲ 30ರಿಂದ 35 ಕೆಜಿ ಬರುತ್ತೆ.
35 ಕೆಜಿ 37 ಕೆಜಿ ಹಂಗೆ ಬರ್ತವೆ.
ಹ್ಞೂ ಹ್ಞೂ ಹ್ಞೂ.
ಸರ್, ಈಗ ನಿಮ್ದು ಹೊಸ ಅನುಭವ ಅಂತ ಹೇಳಿದ್ರಿ, ಯಾವುದು ಇದ್ರ ಬಗ್ಗೆ, ಬದನೆ ವಿಚಾರದಲ್ಲಿ ಹೊಸ ಅನುಭವ ಅಂತ ಹೇಳಿದ್ರಿ.
ಹಾಂ, ಬದನೆಕಾಯ್ದು.
ಸೊ ಮೇಲಾಗಿ ನೀವು ಪೂರ್ವದಿಂದನೂ ಹೂವಿನ ಬೆಳೆಗಾರರು.
ಹಾಂ, ಹೂವಿನ ಬೆಳೆಗಾರ.
ನಿಮ್ಮ ಮಗ ಅವರು ನಮ್ಮ ಒಂದು ವಿಡಿಯೋದಲ್ಲಿ ಮಾತಾಡಿದ್ದಾರೆ, ನಮ್ಮ ತಾತರ ಕಾಲದಿಂದನೂ ನಾವು ಹೂವಿನ ಬೆಳೆಗಾರರು ಅಂತ ಹೇಳಿದ್ರಿ.
ಹಾಂ, ಹೂವಿನ ಬೆಳೆಗಾರರು ನಾವು. ಹ್ಞೂ ಹಾಂ,
ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ನಮ್ಮ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ಇದು ಚೆನ್ನಾಗಿ ಭೂಮಿ ಫಲವತ್ತಾಗಿ ಮಾಡಿದ್ರೆ ಲಾಭ ಆಗುತ್ತೆ, ಲಾಸ್ ಏನಾಗಲ್ಲ. ಹ್ಞೂ ಹ್ಞೂ, ಫಲವತ್ತತೆ ಮಾಡಬೇಕು.
ಒಟ್ಟೇನು ಭೂಮಿ ಫಲವತ್ತತೆ. ಭೂಮಿ ಫಲವತ್ತತೆ ನಾವು ಯಾವುದೇ ಒಂದು ಬೆಳೆ ಮಾಡ್ಕೊಳಕರ ಮೇನ್ ಏನಂದ್ರೆ ತಿಪ್ಪೆ ಗೊಬ್ಬರ, ಕುರಿ ಮಂದೆ, ಕುರಿ ಗೊಬ್ಬರ, ಈ ತರದ ಸಾವಯವ ಗೊಬ್ಬರಗಳ ಮೇಲೆ ನಾವು ಮಾಡೋದ್ರಿಂದ ಲಾಭಾಂಶ ಇದ್ದೇ ಇದೆ.
ಹಾಂ, ಹ್ಞೂ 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 ಹಾಂ, ಲಾಭ ಆಗುತ್ತೆ.
ಅಂದ್ರೆ ನಾವು ಕಂಟಿನ್ಯೂಸ್ ಮಾಡ್ಬೇಕು, ಅದನ್ನ ಮಾಡ್ಕೊಂತ ಹೋದ್ರೆ ಇದೆ.
ಹಾಂ, ಮಾಡ್ಬೇಕು.
Okay, thank you sir.
ಆಯ್ತು.
ಇಷ್ಟ ತನಕ ಒಂದು ಒಳ್ಳೆ ಮಾಹಿತಿನ ಹಂಚ್ಕೊಂಡ್ರಿ ಅನ್ಕೊಂತೀವಿ.
ಹಾಂ, ಆಯ್ತು.
Thank you sir.